ಮುಲ್ಕಿ ಸೀಮೆ ಅರಸು ಕಂಬಳ ನಿಮ್ಗೆ ಹೇಗೆ ಅನಿಸ್ತದೆ ಸರ್?
ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಇದು ನಮ್ಮ ರಾಜ್ಯದ ಕಲ್ಚರ್, ಆಮೇಲೆ ಕೋಸ್ಟಲ್ನ ಒಂದು ಅದ್ಭುತವಾದಂತಹ ಕಲ್ಚರ್. ನಾವು ಇತ್ತೀಚೆಗೆ ಏನಾಗ್ತಿದೆ ಅಂದ್ರೆ, ಎಲ್ಲ ಸೋಷಿಯಲ್ ಮೀಡಿಯಾದ ಎಲ್ಲ ಮೀಡಿಯಾಗಳು ಬೆಳೆದು ಬೇರೆ ಕಲ್ಚರ್ನ ಜಾಸ್ತಿ ಪ್ರೀತಿಸಕ್ಕೆ ಶುರು ಮಾಡಿದ್ವಿ. ಇದು ನಮ್ಮದೇ ಹಬ್ಬ, ನಮ್ಮದೇ ಕಲ್ಚರ್ ಆಗಿರೋದ್ರಿಂದ. ಆಮೇಲೆ ನಾನು ಈ ವರ್ಷ ಈ ಕಂಬಳದಲ್ಲಿ ಭಾಗವಹಿಸಿರೋದು ತುಂಬಾ ಹೆಮ್ಮೆ ಅನ್ನಿಸ್ತಿದೆ. Thanks to Gautam. Gautam ನನ್ನ ಆತ್ಮೀಯ ಗೆಳೆಯರು. ಅವರು ಪ್ರತಿ ಸರಿ ಕರಿತಿದ್ರು ನನಗೆ. ಈ ಸರಿ ಇಲ್ಲಿ ಬಂದು ನೋಡ್ಲಿಕ್ಕೆ ಅವಕಾಶ ಆಗಿದೆ. ತುಂಬಾ ಹೆಮ್ಮೆ ಇದೆ, ಖುಷಿಗಿಂತ ಹೆಮ್ಮೆ ಇದೆ ನನಗೆ. ಯಾಕಂದ್ರೆ ಇದು ನಮ್ಮ ಹಬ್ಬ, ನಮ್ಮ ನಾಡಿನ ಕಲ್ಚರ್. ಇದು ಬೆಳಿಬೇಕು, ಉಳಿಬೇಕು ಅಂತ ಭಾವಿಸ್ತೀನಿ.
ಇದಕ್ಕಿಂತ ಮುಂಚೆ ಎಲ್ಲಿಯಾದ್ರೂ ಕಂಬಳಕ್ಕೆ ಭೇಟಿ ನೀಡಿ?
ಇಲ್ಲ, ನೀಡಿಲ್ಲ. ಬಟ್ ಕಂಬಳದ ಬಗ್ಗೆ ನನಗೆ ಗೊತ್ತಿದೆ. ಯಾಕಂದ್ರೆ ನನಗೆ ರಂಗಭೂಮಿನಲ್ಲಿ ಕೆಲಸ ಮಾಡೋದ್ರಿಂದ ನೀನಾಸಮಲ್ಲಿದ್ದೆ. ಇಡೀ ಕರ್ನಾಟಕ ನಾನು 3-4 ವರ್ಷ ಟೂರ್ ಮಾಡೋ ಅವಕಾಶ ಸಿಕ್ಕಿತ್ತು. ಹಾಗಾಗಿ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಲ್ಚರ್ಗಳು ನಂಗೆ ಚೆನ್ನಾಗಿ ಗೊತ್ತಿತ್ತು. ಆದ್ರೆ ಲೈವ್ ಆಗಿ ನೋಡ್ತಾ ಇದ್ದಿದ್ದೆ ಮೊದಲು. I am very excited. ನಂಗೆ ತುಂಬಾ ನೋಡಬೇಕು ಅಂತ ಖುಷಿ ಇದೆ. ಇತ್ತೀಚಿನ ದಿನಗಳಲ್ಲಿ ಮತ್ತೆ ನಮ್ಮ ಅರಸು ಮನೆತನಗಳ ಬಗ್ಗೆ ಇಂಪಾರ್ಟೆನ್ಸ್ ಶುರುವಾಗಿದೆ. ಮೈಸೂರು ಮನೆತನದ ಬಗ್ಗೆ ನಿಮಗೆ ಗೊತ್ತಾಗಿರ್ಬೋದು. ಈ ತರದ ಒಂದು ಸಾಂಪ್ರದಾಯಿಕವಾದಂತಹ ಮತ್ತು ಮೂಲ ಪೂರ್ವದಿಂದ ನಡ್ಕೊಂಡು ಬಂದಂತ ಕಂಬಳ ನಡೀತಾ ಇರೋದು ಬಹಳ ಹೆಮ್ಮೆ ಅನಿಸಿದೆ. ಮತ್ತು ಅವರು ಕೂಡ ಆ ಸಂಪ್ರದಾಯನ ಬಿಡದೆ ವೈಯಕ್ತಿಕವಾಗಿ ತಾವು ಇಂಟ್ರೆಸ್ಟ್ ತಗೊಂಡು ಮಾಡ್ತಿರೋದು ತುಂಬಾ ಹೆಮ್ಮೆ ಅನಿಸಿದೆ. ನಾನು ಈ ಕಂಬಳದಲ್ಲಿ ಭಾಗವಹಿಸ್ತಿರೋದು ನನಗೆ ತುಂಬಾ ಖುಷಿ ಇದೆ. ಸಾಧ್ಯ ಆದ್ರೆ ಪ್ರತಿ ವರ್ಷ ಬರೋಕ್ಕೆ ಪ್ರಯತ್ನ ಮಾಡ್ತೀನಿ.
ಎಸ್ ಸರ್, ಪ್ರತಿ ವರ್ಷ ಬಂದು ಇಲ್ಲಿ ಭಾಗವಹಿಸಿ ಅಂತ ಹೇಳ್ತಾ, thank you sir.
Please like, share, subscribe our ARASU YouTube channel.